ಶಂಕರ್ನಾಗ್ ಅವರ ಆ ಒಂದಾನೊಂದು ಕಾಲದಲ್ಲಿ ಅಂತಕ್ಕಂಥ ಸಿನಿಮಾ ಏನ್ರಿ ಇದು, ನಾಟಕನೇ ಇಲ್ಲ, ಬರೀ ಖಾಲಿ ಸ್ಕ್ರೀನ್ ಬರ್ತಾ ಇದೆ, ಹಂಗೆ ಹಂಗ ಹಂಗಾಗಿದೆ. ಆಮೇಲೆ ಪ್ರತಿಯೊಂದು ನನಗೆ ಸಮುದಾಯ, ಬಡತನ, ಅವನ ಮನಸ್ಥಿತಿ ಏನು, ಅವ್ರ ಹಸಿವೇನು, ಅವ್ರನ್ನು ಬರೀ ಇಂಥದ್ರ ಬಗ್ಗೆನೇ ಮನ. ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತರಲ್ಲಿ ನಾನು ಪೂಲನ್ದೇವಿ ಪ್ರೊಡಕ್ಷನ್ ಮಾಡಿದೆ. ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಎಲ್ಲರೂ ನಾಟಕ ನೋಡೋದಕ್ಕಿಂತ ಬಂದಿದ್ರು. ಯಾಕೆ ಸಿನಿಮಾ ರಂಗದಲ್ಲೇನೆ ಅದೆಲ್ಲ ಅದೆಲ್ಲ ಆಗ್ಬೇಕು, ರಂಗಭೂಮಿಲೂ ಆಗ್ಲಿ.
ಕಟ್ ಕಟ್ಔಟ್ ಆಗ್ಬೇಕು.
ಶಂಕರ್ನಾಗ್ ಅವರ ಆ ಒಂದಾನೊಂದು ಕಾಲದಲ್ಲಿ ಅಂತಕ್ಕಂಥ ಸಿನಿಮಾವನ್ನ ನಾವು ಸ್ಟೇಜಿಗೆ ತಂದ್ವಿ.
ಓಕೆ.
ವಿಚಿತ್ರವಾದಂತಹ ಇದದು.
ಹ್ಮ್ ಹ್ಮ್ ಹ್ಮ್.
ಯಾಕೆ ಅಂತಂದ್ರೆ ಅದರಲ್ಲಿರ್ತಕ್ಕಂಥ ಫೈಟ್ಗಳು, ಅದರಲ್ಲಿರ್ತಕ್ಕಂಥ ಪಟ್ಟುಗಳನ್ನೆಲ್ಲ ನಾವು ವೇದಿಕೆಗೆ ತರೋದು ತುಂಬಾ ರಿಸ್ಕಿ ಜಾಬ್. ಅದರಲ್ಲಿ ಸಿನಿಮಾದಲ್ಲಿ ಕೆಲಸ ಮಾಡಿದಂತಹ ಎಷ್ಟೋ ಹಿರಿಯರು ಏನಂತಂದ್ರು ಅಂತಂದ್ರೆ, ಇದು ಪ್ರಯೋಗ ಆಗೋದಕ್ಕೆ ಗೊತ್ತಿತ್, ಇದು ಪ್ರಯೋಗ ಆಗುತ್ತೆ ಅಂತಕ್ಕಂಥ ಗೊತ್ತ ಅಂತಕ್ಕಂಥ ವಿಚಾರ ಗೊತ್ತಿದ್ದಿದ್ರೆ ಇದನ್ನ ಶಂಕರ್ನಾಗೆ ಪ್ರಯತ್ನ ಪಟ್ಬಿಟ್ಟಿರ್ತಾ ಇದ್ರು.
ಹೌದು.
ತುಂಬಾ ಕಷ್ಟ ಇದು ಅಂತದನ್ನ ನೀವು ತಗೋತಾ ಇದ್ದೀರಾ, ಯಾಕೆ ಇನ್ಸ್ಪೈರ್ ಆಗ್ಬಾರ್ದು ಅವರು?
ಹ್ಮ್ ಹ್ಮ್
ಅವ್ರು ಇದ್ರಲ್ಲೇ ನಡ್ಕೊಂಡು ಹೋಗಿರ್ತಕ್ಕಂಥದ್ದು. ನಾವೆಲ್ಲ ಯೂತ್ಸ್ ಎಲ್ಲ ಆಯ್ತು ತಗೊಂಡ್ಬಿಡೋಣ, ಧೈರ್ಯ ಮಾಡ್ಬಿಡೋಣ ಅಂತಂತ ಹೇಳಿ ಹಂಗೆ ಒಂದಾನೊಂದು ಕಾಲದಲ್ಲಿ ಹುಟ್ಕೊಂತು. ಸೊ ಬರೀ ಹುಡುಗರ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ವಲ್ಲ, ಯಂಗ್ಸ್ಟರ್ಸ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ವಿ. ಮಹಿಳೆಯರಿಗಾಗಿ ಇಲ್ಲೂ ಏನು ಏನು ಮಾಡ್ಲಿಲ್ಲ ನೀನು ಅಂತಕ್ಕಂಥ ಪ್ರಶ್ನೆ ಬಂದಾಗ ಭೂಮಿ ಅಂತಕ್ಕಂಥ ಒಂದು ಪ್ರೊಡಕ್ಷನ್ ನಾನು ಈ ಆಧುನಿಕ ವಚನಗಳನ್ನ ನನ್ನ ನನ್ನ ಆತ್ಮೀಯ ಸ್ನೇಹಿತರೊಬ್ರು ರಘುನಂದನ್ ಅಂತಂತ ಹೇಳಿ ಒಬ್ರಿದ್ದಾರೆ, ಅವರ ವಚನಗಳನ್ನ ಇಟ್ಕೊಂಡು, ಆಧುನಿಕ ವಚನಗಳನ್ನ ಇಟ್ಕೊಂಡು ಭೂಮಿ ಅಂತಕ್ಕಂಥ ಒಂದು ಪ್ರೊಡಕ್ಷನ್ ಕಟ್ಟಿದೆ.
ಹ್ಮ್
ಸೊ ಆ ನಾಟಕದ ರಚನೆಯ ಮೂಲ ಮೂಲಕ ನನ್ನ ಮಹಿಳಾ ಪ್ರಧಾನ ನಾಟಕಗಳು ಶುರುವಾಯಿತು.
ಹ್ಮ್ ಹ್ಮ್ ಹ್ಮ್
ನೀವು ನಂಬಲ್ಲ, ಆವಿಷ್ಕಾರ ಅಂತಕ್ಕಂಥದ್ದು ಏನಾದ್ರೂ ಅಂದ್ರೆ ನಾವು ಸಿನಿಮಾಗಳಲ್ಲಿ ನಾವು ಫಸ್ಟ್ ಟೈಮ್ ನೋಡ್ತೀವಿ ಅಂತಕ್ಕಂಥದ್ದು ಏನಾದ್ರು ಇತ್ತು ಅಂತಂದ್ರೆ ಇನ್ನು ಅದು ಅದಕ್ಕೊಂಚೂರು ನಾನು ವಾದಕ್ಕೆ ಬೀಳ್ತೀನಿ.
ಹ್ಮ್.
ಮೂಲ ರಂಗಭೂಮಿ ಅಂತ ಹೇಳ್ತೀನಿ ನಾನು.
ಹೌದು.
ತಾಯಿ ಬೇರು ಇಲ್ಲಿಂದ ಶುರು ಆಗೋದು. ನೀನ್ ಏನೇ ಆವಿಷ್ಕಾರಗಳನ್ನು ಅಲ್ಲಿ ತೋರ್ಸೋದಕ್ಕೆ ಹೋಗ್ತೀಯಾ ಅಂತಂದ್ರೆ ಒಂದಷ್ಟು ವರ್ಷಗಳನ್ನಂತ ನಾವು ಸರ್ಚ್ ಮಾಡಿದ್ವಿ ಅಂತಂದ್ರೆ ನಮ್ಗೆ ಥಿಯೇಟರ್ ಸಿಕ್ಬಿಡುತ್ತೆ ಅದು.
ಹ್ಮ್ ಹ್ಮ್.
ರಂಗಭೂಮಿಲಿ ಫಸ್ಟ್ ಆಗೋಗಿರುತ್ತೆ ಅದು. ಆ ಆಗೋಗಿದ್ದ ನಂತರ ನಿನ್ ಸ್ಕ್ರೀನ್ಗೆ ತರ್ತ ತರ್ತಕ್ಕಂಥ ಎಷ್ಟೋ ಉದಾಹರಣೆಗಳಿವೆ ಬಂದಿರತಕ್ಕಂಥದ್ದು.
ಹೌದು ಹೌದು ಹೌದು. ಹ್ಮ್
ಆ ಹತ್ತಿರದಲ್ಲಿ ಸುಮ್ಮನೆ ನಂಗೆ ಗೊತ್ತಿಲ್ಲ ಅದು ಹೆಂಗೆ ಅಂತಂತೇಳಿ, ಆ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತರಲ್ಲಿ ನಾನು ಪೂಲನ್ದೇವಿ ಪ್ರೊಡಕ್ಷನ್ ಮಾಡಿದೆ.
ಹ್ಮ್
ಪೂಲನ್ದೇವಿ ಪ್ರೊಡಕ್ಷನ್ ಮಾಡಿದಾಗ ಮೊದಲನೇ ದೃಶ್ಯ ನಿಮಗೆ ಇಡೀ ಇಡೀ ನಾಟಕದಲ್ಲಿ ಫಸ್ಟ್ ಸೀನ್ ನಿಮಗೆ ಮೂರು ಎರಡೂವರೆ ಮೂರು ನಿಮಿಷ ನಿಮಗೆ ನಾಟಕನೇ ಕಾಣಿಸಲ್ಲ.
ಹ್ಮ್.
ಇಡೀ ನಾಟಕ ಕತ್ಲಲ್ಲೇ ಇರುತ್ತೆ, ಬರೀ ಬರೀ ಸೌಂಡ್ ಮೇಲೆ ನಾಟಕ ನಾಟಕ ನೋಡುತ್ತೆ.
ಓಕೆ. ಸೌಂಡ್. ಹಾ ಹಾ.
ಓಕೆನಾ? ಅಂದ್ರೆ ನೋಡಿ, ಆರು ವರ್ಷಗಳ ಹಿಂದೆ ಹತ್ರದಲ್ಲಿ ದೊಡ್ಡ ನಿರ್ದೇಶಕರದ್ದು ದೊಡ್ಡ ಸಿನಿಮಾ ಬಂತು.
ಓಕೆ.
ಸ್ಕ್ರೀನ್ ಅಲ್ಲಿ ಅದು ಖಾಲಿ ಬರೀ ಸೌಂಡ್ ಮೇಲೆ ನಡೀತಕ್ಕಂತ
ಯಾ.
ಹಾ, ಗೊತ್ತಾಯ್ತು ಯಾವ
ಇದು ದೇಶದ ಏನು ಪ್ರಪಂಚದ ಮೊಟ್ಟ ಮೊದಲ ಪ್ರಯೋಗ ಇದು ಅಂತಂತಾಯ್ತು. ಬಟ್ ರಂಗಭೂಮಿಲಿ ನಾವು ಆರು ಏಳು ವರ್ಷದ ಹಿಂದೆನೆ ಅದನ್ನ ತಂದ್ಬಿಟ್ಟಿದ್ವಿ.
ಆರು ವರ್ಷದ ಹಿಂದೆನೆ ಮಾಡಿ. ಹ್ಮ್ ಹ್ಮ್
ಸೊ ಹಿಂಗೆ ಹಲವಾರು ಉದಾಹರಣೆಗಳಿದೆ.
ಹ್ಮ್ ಹ್ಮ್
ಫಸ್ಟ್ ಥಿಯೇಟರ್ ಅಲ್ಲಿ ಅದು ಪ್ರಯೋಗ ಆಗ್ಬಿಟ್ಟಿರುತ್ತೆ. ಸಾ ನಮ್ಮ ಹತ್ರ ಅದು ಅಂದ್ರೆ ಸಾಕ್ಷಿ ಸಮೇತ ಇರ್ತಕ್ಕಂಥದ್ದು.
ಇದಾವೆ.
ಯಾಕಂದ್ರೆ ಡೇಟ್ ಡೇಟ್ ಅನೌನ್ಸ್ ಮಾಡ್ತೀವಲ್ಲ, ಡೇಟ್ ತೋರಿಸಿರ್ತೀವಿ, ನಾಟಕ ನಡೆದಿದೆ ನೋಡಿ, ಈಗ ಈಗ ಬಂದಿದೆ ರೆಕಾರ್ಡ್ ಆಗಿರ್ತಕ್ಕಂಥದ್ದು.
ಹೌದು ಹೌದು, ರೆಕಾರ್ಡ್ ಅಂತೂ ಹಾಗೆ ಇರುತ್ತೆ. ಹಾ ಹಾ
ಸೊ ಅಂಥದ್ದು ಎರಡೂವರೆ ಮೂರು ನಿಮಿಷ ಆಡಿಯನ್ಸ್ ಕತ್ಲಲ್ಲಿ ಕುತ್ಕೋತಾರೆ. ನಿಮ್ಗೆ ನಾಟಕ ನಾಟಕನೇ ಕಾಣಲ್ಲ ಮೂರು ನಿಮಿಷ. ಅವನು ಬರೀ ಸೌಂಡ್ ಮೇಲೆ ಓಡ್ತಾ ಇರ್ತಾನೆ, ಅಲ್ಲಿ ಏನೋ ದೃಶ್ಯ ನಡೀತಾ ಇದೆ, ಆಡಿಯನ್ಸ್ ಅದನ್ನ ಹೇಳ್ತಾರೆ, ಏನ್ ಏನ್ ಏನ್ರಿ ಇದು ನಾಟಕನೇ ಇಲ್ಲ, ಬರೀ ಖಾಲಿ ಸ್ಕ್ರೀನ್ ಬರ್ತಾ ಇದೆ, ಹಂಗೆ ಹಂಗ ಹಂಗಾಗಿದೆ.
ಹ್ಮ್ ಹ್ಮ್
ಸೊ ಅದು ಆವಿಷ್ಕಾರ ಅಂತಕ್ಕಂಥದ್ದನ್ನ ಅದೇನೋ ಗೊತ್ತಿಲ್ಲ ಅಮ್ಮ ನನಗೆ. ನಾನು ಥಿಯೇಟ್ರಲ್ಲಿ ತುಂಬಾ ವಿಚಿತ್ರವಾದಂಥ ಪ್ರಯೋಗಗಳನ್ನ ಮಾಡ್ ಹೌದು ಆಗ್ತಾ ಇರ್ತದೆ ಆಗ್ತಾ ಇರ್ತದೆ ವಿಚಿತ್ರವಾದಂಥ ಪ್ರಯೋಗಕ್ಕೆ ಬೀಳ್ತೀನಿ.
ಅದ್ ಈಗ್ಲೂ ಆಗ್ತಾ ಇರತ್ತ ಆಗ್ತಾ ಇರತ್ತೆ ಪ್ರಯೋಗಗಳು.
ಹತ್ರದಲ್ಲಿ ಮೇ ಇಪ್ಪತ್ತೇಳನೇ ತಾರೀಕು ಹೆಸರೇ ಇಲ್ಲದವರು ಅಂತಂತೇಳಿ ಒಂದು ಪ್ರೊಡಕ್ಷನ್ ಬರ್ತಾ ಇದೆ.
ಹ್ಮ್ ಓಕೆ.
ಹೆಸರೇ ಇಲ್ಲದವರು ಪ್ರೊಡಕ್ಷನ್ ಏನಾದ್ರೂ ನೀವು ಆಡಿಯನ್ಸ್ ಮಧ್ಯದಲ್ಲಿ ನೀವು ಕುತ್ಕೊಂಡು ನೋಡಿದ್ರಿ ಅಂತಂದ್ರೆ ಇಷ್ಟು ಅಗಾಧವಾದಂಥ ವಿಚಾರವನ್ನ ಒಂದು ಗಂಟೆ ಇಪ್ಪತ್ತು ನಿಮಿಷದಲ್ಲಿ, ಒಂದು ಗಂಟೆ ಹದಿನೈದು ನಿಮಿಷದಲ್ಲಿ ಹೆಂಗ್ ಕಟ್ಕೊಡೋದಕ್ಕೆ ಸಾಧ್ಯ ಈ ವ್ಯಕ್ತಿ? ನಿಮ್ಗೆ ನಿಮ್ಗೆ ಆಡಿಯನ್ಸ್ಗೆ ಹೇಳ್ಬೇಕು ಅನ್ಕೊಂಡಿದ್ದೀನಮ್ಮ ನಾನು, ಒಂದು ಪೇಪರ್ ಪೆನ್ ಇಟ್ಕೊಂಡು ಕುತ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ನಿಮಗೆ ನೀವು ಕುತ್ಕೊಂಡು ಬರೆಯಕ್ ಶುರು ಮಾಡಿದ್ರಿ ಅಂತಂದ್ರೆ ನೀವು ಲೆಕ್ಕವಿಲ್ಲದಷ್ಟು ಪಾಯಿಂಟ್ಸ್ ನೀವು ಬರ್ಕೋಬೇಕಾಗುತ್ತೆ ನಾಟಕ ನೋಡುವಾಗ.
ಹೌದು.
ಹಿಂಗೆ ಬಹಳ ವಿಭಿನ್ನವಾಗಿ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿಯಮ್ಮ ನಾನು ರಂಗಭೂಮಿಲಿ. ಏನು ಅಂದ್ರೆ ಆ ಸಾಧ್ಯವಾದಷ್ಟು ದಿನ, ಸಾಧ್ಯವಾದಷ್ಟು ನನ್ನ ಕೈಲಿ ಎಷ್ಟು ದಿನ ಕೆಲಸ ಮಾಡೋದಕ್ಕೂ ಆಗುತ್ತೋ ಅಷ್ಟು ದಿನಗಳ ಕಾಲ ಸಮಾಜಕ್ಕೆ ನಾನು ವಿಚಿತ್ರವಾದಂಥ ಏನಾದ್ರು ಕೊಡಬೇಕು, ಸಮಾಜ ಪರವಾಗಿ ಇರಬೇಕು ಅದು ವಿಚಾರ.
ಹ್ಮ್
ಆಮೇಲೆ ಪ್ರತಿಯೊಂದು ನನಗೆ ಸಮುದಾಯ, ಬಡತನ, ಎಲ್ಲೋ ಎಲ್ಲೋ ಏನೂ ಕಾಣದೇ ಇರ್ತಕ್ಕಂಥ ವ್ಯಕ್ತಿ, ಅವನ ಮನಸ್ಥಿತಿ ಏನು, ಅವ್ರ ಹಸಿವೇನು, ಅವ್ರನ್ನು ಬರೀ ಇಂಥದ್ರ ಬಗ್ಗೆನೇ ನಾನು ಪ್ರೊಡಕ್ಷನ್ ಮಾಡೋದು.
ಹ್ಮ್
ನಾನು ಏನ್ ಕಟ್ಟಿದ್ರು ಇದ್ರ ಮೇಲೆ ಇದ್ರ ಮೇಲೆನೆ ಕಟ್ಟೋದು.
ಹ್ಮ್ ಹ್ಮ್
ನನಗೆ ಏನಂತಂದ್ರೆ ಆ ಮೇಲೆ ನಾನು ನಾನು ಜಾಸ್ತಿ ಹಿಂಗ್ ಹಿಂಗ್ ನಡೆದು ಅಭ್ಯಾಸ ಇಲ್ಲ, ನಾನು ಹಿಂಗ್ ನಡೆದೇ ಅಭ್ಯಾಸ.
ಹ್ಮ್
ಇಲ್ಲಿ ನಿಮ್ಮ ಆಫೀಸಲ್ಲಿ ಬಂದಿದ ತಕ್ಷಣ ಮೇಲೆ ಬೋರ್ಡಲ್ಲಿ ಒಂದು ಸಾಲಿತ್ತು, ನೀನ್ ತಲೆ ತಗ್ಸಿ ಇದಕ್ಕೆ ಓದೋದಕ್ಕೆ ಶುರು ಮಾಡೋ, ನೀನ್ ತಲೆ ಎತ್ತಿ ನಿಲ್ಲೋ ತರ ನಾನು ಮಾಡ್ತೀನಿ ಅಂದ್ರೆ ಒಂದು ಪುಸ್ತಕ ಪುಸ್ತಕದ ವಿಚಾರವಾಗಿ ಸಾಲನ್ನ ಬರ್ದಿದ್ರೆ ಆಸ್ ಯೂಶುವಲ್.
ಸರಿ. ನಾನು
ಎಸ್, ನಾವು ಥಿಯೇಟರ್ ಥಿಯೇಟರ್ ಥಿಯೇಟ್ರಲ್ಲಿ ನಾನು ಹೆಚ್ಚಾಗಿ ನಾನು ಕೆಳಗಡೆ ನೋಡ್ತಕ್ಕಂಥ ವ್ಯಕ್ತಿ.
ಹ್ಮ್
ಫುಟ್ಪಾತ್, ರೋಡು, ಅಲ್ಲಿನ ಸಮಸ್ಯೆಗಳು, ಈ ಸಮಾಜದಲ್ಲಿ ಒಂದಷ್ಟು ಬಡ ಜನತೆಗೆ, ಒಂದಷ್ಟು ದಬ್ಬಾಳಿಕೆಗೆ ಒಳಗಾದವ್ರಿಗೆ, ಇವ್ರಿಗೆಲ್ಲ ಇವರೆಲ್ಲ ಎದುರಿಸ್ತಿರ್ತಕ್ಕಂಥ ಪರಿಸ್ಥಿತಿಗಳು, ಅವೆಲ್ಲವನ್ನು ನಾನು ವೇದಿಕೆಗೆ ತರ್ತಕ್ಕಂಥ ಪ್ರಯತ್ನಗಳನ್ನು ಮಾಡ್ತೀನಿ.
ಹ್ಮ್ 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 ಹ್ಮ್
ಅದೃಷ್ಟವಶಾತ್ ರಂಗಭೂಮಿಲಿ ನನಗೆ ಇಲ್ಲಿ ತನಕ ಅಮ್ಮ ನನ್ನ ಹಿರಿಯರು, ನನ್ನ ಮಾರ್ಗದರ್ಶಕರು ಥಿಯೇಟ್ರಲ್ಲಿ ನಾನು ಏನಾದ್ರು ಮಾಡ್ತೀನಿ, ಏನಾರು ಏನಾದ್ರು ಹೇಳೋದಕ್ಕೆ ಹೊರಡ್ತೀನಿ ಅಂತಂದ್ರೆ ಫಸ್ಟ್ ಅವ್ರು ಕೂತ್ಕೋತಾರೆ, ಚೆಕ್ ಮಾಡ್ತಾರೆ, ಇದು ಕರೆಕ್ಟ್ ಆಗಿದೆಯಾ, ಇದು ಸರಿಯಾಗಿ ಹೇಳ್ತಾ ಇದೆಯಾ, ಇದು ಇದಿದೆಯಾ, ಇದನ್ನೆಲ್ಲ ಚೆಕ್ ಮಾಡಿ ಎಸ್ ರೈಟ್ ಎಸ್ ಹೊರಡು ಅಂತಾರೆ.
ಹ್ಮ್ ಹಾ ಹಾ ಹ್ಮ್ ನೀವು ಮಾಡಿ.
ಅದು ಖುಷಿ ವಿಚಾರ.
ಅದು ಅದೃಷ್ಟ ನನಗೆ, ಅದು ತುಂಬಾ ಒಳ್ಳೆ ಅದೃಷ್ಟ ಸಿಕ್ಕಂತಹ ಇದಮ್ಮ ನನ್ಗೆ.
ಅಷ್ಟು ಸಪೋರ್ಟಿವ್ ಆಗಿದ್ದಾರೆ.
ಬೇರೆ ಪಾಪ ಎಷ್ಟೋ ಹುಡುಗರುಗಳಿಗೆ ಮಾರ್ಗದರ್ಶನ ಇರೋದು, ಸಪೋರ್ಟ್ ಸಿಗೋದಿಲ್ಲ, ಮಾರ್ಗದರ್ಶನ ಇರೋದಿಲ್ಲ.
ಸಪೋರ್ಟ್ ಸಿಗಲ್ಲ.
ನನ್ನ ಹತ್ರ ವಿದ್ಯಾರ್ಥಿಗಳು ಬಂದಾಗ, ನನ್ನ ಹತ್ರ ಹುಡುಗರು ಬಂದಾಗ ನಾನು ಅದನ್ನ ಹೇ ಗೈಡ್ ಮಾಡ್ತೀನಿ, ನೋಡ್ರಪ್ಪ ನಮಗೆ ಈ ತರ ಎಲ್ಲ ಸಿಕ್ಕಿರ್ಲಿಲ್ಲ, ಸೊ ನಿಮಗೆ ಈ ತರದಾದ್ರೂ ಸಿಗ್ಲಿ ಅಂತಂತ ಹೇಳಿ ಅದನ್ನ ಆ ಆ ಮಾರ್ಗದಲ್ಲಿ ಹೋಗ್ತಕ್ಕಂಥ ಅವಕಾಶ ಕಲ್ಪಿಸ್ಕೊಡ್ತೀವಿ ನಾವು.
ಗೈಡ್. ಹ್ಮ್ ಹೇಳಿದ್ರಿ ಸರ್, ಹೊಸ ಹೊಸ ಆವಿಷ್ಕಾರಗಳು, ಹೊಸ ಹೊಸ ಸವಾಲುಗಳನ್ನ ನೀವು ನೀವೇ ಹಾಕೊಳ್ತಿರ್ತೀರಿ.
ಹಾ
ಎದುರುಗಡೆ ನೀವು ಬಂದು ನೋಡಿದಾಗ ಒಂದು ಒಂದ್ ಏನೋ ಒಂದು ತಯಾರಿ ಮಾಡ್ಕೊಂಡಿರ್ತೀರಿ, ಪೂಲನ್ ದೇವಿದಾಗಿರ್ಬೋದು, ಈ ತರ ಕೆಲವೊಂದು ಹೊಸ ಆವಿಷ್ಕಾರ ಜನಗಳಿಗೇನೋ ಹೊಸದು ಕೊಡ್ಬೇಕಂತ ಹೋಗ್ತಿರ್ತೀರಿ. ಆ ಒಂದು ಸಮಯದಲ್ಲಿ ನಿಮಗೆ ಎದುರಾಗುವಂತಹ ಸವಾಲುಗಳು ಯಾವುದು? ಜನಗಳ ವಿರೋಧ ವ್ಯಕ್ತ ವ್ಯಕ್ತಪಡಿಸುವಂತದ್ದು ಎಷ್ಟೊಂದು ಆಗ್ತಿರುತ್ತೆ ರಂಗಭೂಮಿಯಲ್ಲಿ.
ಹೌದು, ರಂಗಭೂಮಿಲಿ ಆಗ್ತಾ ಇರ್ತದೆ.
ಹಾ, ಅದು ನೀವು ಸವಾಲ್ ಎದುರಿಸಿದ್ದೀರಾ?
ನಾನು ಫಸ್ಟ್ ಸವಾಲ್ನ ಎದುರಿಸಿದ್ದು ಅಂತಂದ್ರೆ ಆ ಈ ಆಗ ಸಾರಾ ಅಬೂಬ್ಕರ್ ಅವ್ರ ಬಗ್ಗೆ ಮಾತಾಡ್ದೆ ನಾನು. ಅಮ್ಮ ಸಾರಾಮನ್ ಬಗ್ಗೆ ಮಾತಾಡಿದಾಗ ಅವರ ಚಂದ್ರಗಿರಿ ತೀರದಲ್ಲಿ ಅಂತಕ್ಕಂಥ ಪ್ರೊಡಕ್ಷನ್ ಮಾಡುವಾಗ ಮಂಗಳೂರಿನಲ್ಲಿ ಒಂದು ಸಂಸ್ಥೆ ಆ ನಾಟಕನ ಆಯೋಜನೆ ಮಾಡಿತ್ತು. ಆ ಸಂದರ್ಭದಲ್ಲಿ ಆ ಅದಕ್ಕೆ ಸಂಬಂಧಪಟ್ಟಂತ ಜನಾಂಗದವರು, ಧರ್ಮ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಎಲ್ಲರೂ ನಾಟಕ ನೋಡೋದಕ್ಕಿಂತ ಬಂದಿದ್ರು. ತುಂಬಾ ವಿಚಿತ್ರವಾದಂಥ ಸಬ್ಜೆಕ್ಟ್ ಅಮ್ಮ ಅದು, ತಲಾಕ್ಗೆ ಸಂಬಂಧಪಟ್ಟಂತಹ ವಿಚಾರವನ್ನು ಆನ್ ಸ್ಟೇಜ್ ತರ್ತಕ್ಕಂಥದ್ದು. ನನ್ನ ಹೆಂಡತಿಗೆ ಪಾಪ ಚಿ ತುಂಬಾ ಚಿಕ್ಕೋಳೋಳು, ಭಯ ಹೆದರಿಕೆ ಏನಾಗೋಗ್ಬಿಡ್ತದೋ ಅವಮಾನ.
ಹ್ಮ್ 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 ಹ್ಮ್
ಸಾರಾ ಅಮ್ಮ ಆ ನಾಟಕವನ್ನ ನೋಡೋದಕ್ಕೆ ಅಂತಂತ ಹೇಳಿ ಮಂಗಳೂರಿಗೆ, ಮಂಗಳೂರು ತನಕ ಅವ್ರು ಇದ್ದಿದ್ದ ಊರಿಂದ ಅಲ್ಲಿ ತನಕ ಬಂದು ಎಷ್ಟು ಚಂದವಾಗಿ ಪ್ರೊಡಕ್ಷನ್ ಕಟ್ಟಿದ್ದೀರಾ, ಲೈಟ್ಸ್ ಆನ್ ಆದಾಗ್ಲೇ ಗೊತ್ತಾಗಿದ್ದು ಕಮಿಷನರ್ ಇಂದ ಹಿಡಿದು ಸಮಸ್ತ ಪೊಲೀಸ್ ಅಧಿಕಾರಿಗಳೆಲ್ಲರೂ ಆವತ್ತಿನ ಏನು ಸಂಸ್ಥೆಗೆ ಏನೂ ಧಕ್ಕೆ ಆಗ್ಬಾರ್ದು ಅಂತಂತೇಳಿ ಸೆಕ್ಯೂರಿಟಿ ಅದನ್ನ ಅರೇಂಜ್ ಮಾಡಿ ಈ ನಾಟಕವನ್ನ ಪ್ರಯೋಗ ಮಾಡಿದ್ದು.
ಹ್ಮ್ ಹ್ಮ್
ಯಾಕೆ ನಮ್ಮ ಹತ್ರ ಅದನ್ನ ಹೇಳಿಲ್ಲ ಅಂತಂದ್ರೆ ಕಾನ್ಶಿಯಸ್ ಆಗೋಗ್ಬಿಡ್ತೀರಾ ನೀವು ಕಲಾವಿದರು, ನೀವು ಯಾವುದೇ ಕಾರಣ ಆ ಸಂಸ್ಥೆಯವ್ರು ಎಂತ ಬುದ್ಧಿವಂತರು ಅಂತಂದ್ರೆ ಪಾಪ ಏನೂ ಹೇಳಿಲ್ಲ, ನೀವು ಇಂಥದ್ದು ಫೇಸ್ ಮಾಡ್ಬೇಕಾಗುತ್ತೆ ಇವತ್ತು ಮಂಗಳೂರಲ್ಲಿ, ನಾಳೆ ಏನಾದ್ರೂ ಸಮಸ್ಯೆ ಆಯ್ತು ಅಂತಂದ್ರೆ, ಏನಾದ್ರು ನಿಮ್ಗೆ ತೊಂದರೆ ಆಯ್ತು ಅಂತಂದ್ರೆ ಸಂಸ್ಥೆಗೆ ಅದು ಕೆಟ್ಟ ಹೆಸರು, ಆ ನಮ್ಮ ಜನಗಳಿಗದು ಕೀರ್ತಿ ತರ್ತಕ್ಕಂಥ ವಿಚಾರವಲ್ಲ.
ಕಲಾವಿದ್ರು ಕಾನ್ಫಿಡೆನ್ಸ್ ಆಗೋದು. ಹ್ಮ್ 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 ಹ್ಮ್
ಎಷ್ಟು ಯೋಚನೆ ಮಾಡ್ತಾರೆ ನೋಡಿ, ಒಂದು ನಾಟಕ ಅಂದಿದ ತಕ್ಷಣ ಸಮಾಜ ಪರ ನಾವು ನೋಡಿ ಒಳ್ಳೇದನ್ನ ಕೊಡ್ತೀವಿ ಅಂತಂತ ಹೋದಾಗ ನಮ್ಗೆ ಒಳ್ಳೇದೇ ರಿಟರ್ನ್ ಆಗುತ್ತೆ.
ಹ್ಮ್ ಹೌದು.
ಸೊ ಹಂಗೆ ಆ ಥರದೊಂದು ಸವಾಲನ್ನ ಎದುರಿಸಿದ್ದೀನಿ ಅನ್ನೋದನ್ನ ಬಿಟ್ರೆ, ನಾನು ಫೂಲನ್ ದೇವಿ ಅನೌನ್ಸ್ ಮಾಡಿದಾಗ್ಲೂ ಕೂಡ ಮೇಡಮ್, ನನಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಒಂದಷ್ಟು ಹಿರಿಯರು ನನಗೆ ಕರೆ ಮಾಡ್ಬಿಟ್ಟು ಹೇಳಿದ್ರು, ಯಾಕೆ ಇಂಥ ಪ್ರಯತ್ನ ಅಂತಂತ ಹೇಳಿ.
ಹ್ಮ್ ಹ್ಮ್
ಡಕಾಯಿತಿಯನ್ನ ನೀನು ವಿಜೃಂಭಣೆ ಮಾಡ್ತಾ ಇದ್ಯಾ, ಬಂದೂಕ್ ಹಿಡ್ಕೊಂಡು ಕಟೌಟ್ ನಿಲ್ಸಿದ್ದೀರಾ, ಬಂದೂಕ್ ಹಿಡ್ಕೊಂಡು.
ಹ್ಮ್ ಹ್ಮ್ ಓ
ಹೌದಮ್ಮ, ನಾನು ವಿಚಿತ್ರ ಅಮ್ಮ, ದೊಡ್ಡ ದೊಡ್ಡದಾಗಿ ನಿಲ್ಸ್ಬಿಡ್ತೀನಿ, ದೊಡ್ಡ ದೊಡ್ಡದಾಗಿ ಪೋಸ್ಟರ್ಗಳನ್ನು ಹಾಕ್ಬಿಡ್ತೀನಿ, ಆಯ್ತಾ.
ಓಕೆ. ಸಿನಿಮಾ ಎಂಟ್ರಿಗೆ
ಬಹು ಸಿನಿಮಾ ನನ್ಗೇನ್ ಗೊತ್ತಮ್ಮ, ಆ ಯಾಕೆ ಸಿನಿಮಾ ರಂಗದಲ್ಲೇನೆ ಅದೆಲ್ಲ ಅದೆಲ್ಲ ಆಗ್ಬೇಕು, ರಂಗಭೂಮಿಲೂ ಆಗ್ಲಿ.
ಕಟ್ ಕಟೌಟ್ ಹಾಕ್ಬೇಕು.
ಸೊ ಆ ಥರದೊಂದು ಹುಚ್ಚು ಪರಿಕಲ್ಪನೆ ನನಗೆ. ಹಿಂಗ್ ಮಾಡಿಟ್ಟಿದ್ಯಲ್ಲ ನೀನು, ಗೊತ್ತಾಗಲ್ವಾ ನಿನಗೆ ಅಂತಂದಾಗ ಫಸ್ಟು ನಾಟಕ ನೋಡಿ, ಬಂದ್ಬಿಟ್ಟು ನೋಡಿ ಇದು ತಪ್ಪು ಅಂತ ಅನ್ನಿಸ್ತಾ.
ಹ್ಮ್ ಹ್ಮ್ ಹ್ಮ್
ನಾನು ಫಸ್ಟ್ ಏನ್ ಮಾಡ್ಬಿಡ್ತೀನಿ ಗೊತ್ತಮ್ಮ, ರವೀಂದ್ರ ಕಲಾಕ್ಷೇತ್ರ ಆವರಣದಲ್ಲಿ ಫಸ್ಟ್ ನಾಟಕ ನಂದು ಯಾವಾಗ್ಲೂ ರವೀಂದ್ರ ಕಲಾಕ್ಷೇತ್ರ ಒಳಗಡೆ.
ಓಕೆ. ಸಂಸದಲ್ಲ ಒಳಗಡೆ.
ಯಾಕೆ ನನಗೆ ಅಲ್ಲೇ ನಾಟಕ ಆಗ್ಬೇಕು ಅಂತ ಹೇಳ್ತೀನಿ ಅಂತಂದ್ರೆ, ಒಂಬೈ ಎಂಟ್ನೂರ ಮೂವತ್ತು ಸೀಟಿಂಗ್ ಕೆಪಾಸಿಟಿ, ಒಂಬೈನೂರು ಜನ, ಸಾವಿರ ಜನದ ತನಕ ನಿಂತ್ಕೊಳ್ತಕ್ಕಂಥ ಅವಕಾಶ ಇದೆ.
ಹ್ಮ್
ಅಷ್ಟು ಜನ ಒಟ್ಟಿಗೆ ನೋಡಿ ರಿವ್ಯೂನ ಕೊಟ್ರು ಅಂತಂದ್ರೆ ಅದು ಆಲ್ ಓವರ್ ಕರ್ನಾಟಕ ಅದು ಸ್ಪ್ರೆಡ್ ಆಗೋದಕ್ಕೆ ಶುರು ಆಗುತ್ತೆ.
ಹ್ಮ್ ರೀಚ್ ಆಗುತ್ತೆ.
ಎಲ್ಲೋ ನೂರೈವತ್ತು ಜನದ ಮಧ್ಯದಲ್ಲಿ, ಇನ್ನೂರು ಜನದ ಮಧ್ಯದಲ್ಲಿ ಫಸ್ಟ್ ಪ್ರೊಡಕ್ಷನ್ ಮಾಡೋದಕ್ಕಿಂತ ಇಷ್ಟು ಜನದ ಮಧ್ಯದಲ್ಲಿ ಮಾಡಿದೆ ಅಂತಂದ್ರೆ ಅದು ತುಂಬಾ ಸ್ಪೀಡ್ ಆಗಿ ಬ್ಲಾಸ್ಟ್ ಆಗುತ್ತೆ ಅಂತಕ್ಕಂಥ ವಿಚಾರವನ್ನ ಇಟ್ಟುಕೊಂಡು ನಾನು ಅಲ್ಲೇ ಜಾ ಮೊದಲನೇ ಪ್ರೊಡಕ್ಷನ್ ಮಾಡೋದು.
ಹ್ಮ್ ಹ್ಮ್
ಸೊ ಸಂಸ್ಕೃತಿ ಇಲಾಖೆ ಪಕ್ಕದಲ್ಲಿರೋದ್ರಿಂದ ಎಲ್ಲ ಕನ್ನಡ ಮತ್ತು ಸಾಹಿತ್ಯ ಕ್ಷೇತ್ರ ಇದೆ, ಜನಪದ ಕ್ಷೇತ್ರ ಇದೆ, ಎಲ್ಲ ಸೆಂಟ್ರಲ್ ಇರ್ತಕ್ಕಂಥದ್ದು.
ಹೌದು, ಸೆಂಟ್ರಲ್.
ಏನ್ ನಮ್ಮ ನಮ್ಮ ಚಿತ್ರರಂಗದಲ್ಲಿ ಕಪಾಲಿ ಥಿಯೇಟರ್ ಪಿಕ್ಚರ್ ರಿಲೀಸ್ ಆಗಬೇಕು ಅಂತಕ್ಕಂಥ ಪರಿಕಲ್ಪನೆ ಇತ್ತು.
ಹಾ
ಹಂಗೆ ಮೈನ್ ಟಾಕೀಸ್ ತರ ರವೀಂದ್ರ ಕಲಾಕ್ಷೇತ್ರ ಅಲ್ಲಿ ಹಂಗೆ ಫೂಲನ್ ದೇವಿನ ಅನೌನ್ಸ್ ಮಾಡಿದಾಗ ಸ್ವಲ್ಪ ಭಯ ಇತ್ತು.
ಹ್ಮ್ ಹ್ಮ್
ಒಬ್ಬ ಡಕಾಯಿತ ರಾಣಿ ಅಂತಂತ ಹೇಳಿ ಕರ್ಸ್ಕೊಳ್ತಕ್ಕಂಥ ಒಬ್ಬ ಒಬ್ಬ ಮಹಿಳೆ, ಆಕೆಯ ಪರಿಸ್ಥಿತಿಗಳೇನೇನಿತ್ತು, ಸಮಾಜ ಆಕೆನ ಹೆಂಗ್ ನಡ್ಸ್ಕೊಂತು, ಅದಕ್ಕೆ ಯಾರ್ ಕಾರಣ, ಆಕೆ ಬಂದೂಕು ಹಿಡಿಯಕ್ಕೆ ಹೆಂಗ್ ಕಾರಣ?
ಹ್ಮ್ ಹ್ಮ್
ಪೂಲನ್ ಅಂತಂತ ಅಂತಕ್ಕಂಥದ್ದು ಒಂದು ಹೂವಿನ ಹೆಸರು. ಆ ಪೂಲನ್ನು ಹೂವು ಹೂವು ಅಂತ ಇದ್ದೋಳು ಹೆಂಗೆ ಆ ರಾಕ್ಷಸ ಪ್ರವೃತ್ತಿಗೆ ಕಾಲಿಟ್ಲು.
ಹೌದು, ಫುಲ್.